ನಮಸ್ಕಾರ ಸ್ನೇಹಿತರೆ, Money Talks Kannada ದ ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಚಿಕೆಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಸ್ವಂತ ಮನೆ ಮಾಡೋದರ ನಂತರ ಅತಿ ಹೆಚ್ಚು ಹಣ ಖರ್ಚು ಮಾಡೋದು ಅಂದ್ರೆ ಅದು ಕಾರು ಖರೀದಿಸೋದಿಕ್ಕೆ. ಈಗಂತೂ ಹತ್ತು ಲಕ್ಷ ರೂಪಾಯಿ ಒಳಗೆ ಒಳ್ಳೆ ಕಾರು ಸಿಗೋದೇ ಕಷ್ಟ. Creta, Nexon, X U V seven hundred ಅಂತೆಲ್ಲ ಹೋದ್ರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಆಗೋಗುತ್ತೆ. ಆದ್ರೆ ನಿಮ್ಗೆ ಗೊತ್ತಾ, ನೀವು ಹತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಬೆಲೆಯ ಕಾರನ್ನ ಖರೀದಿಸಿದ್ರೆ ನಿಮಗೆ ಸರ್ಕಾರದಿಂದ ಸಾವಿರಾರು ರೂಪಾಯಿ ರೀಫಂಡ್ ಸಿಗುತ್ತೆ. ಹೌದು, ನೀವು ಕಾರು ತೆಗೆದುಕೊಳ್ಳುವಾಗ ಕಟ್ಟಿದ ಹೆಚ್ಚುವರಿ ಹಣವನ್ನ ವಾಪಸ್ ಪಡ್ಕೋಬಹುದು. ಆದ್ರೆ ಎಷ್ಟೋ ಜನರಿಗೆ ಇದರ ಬಗ್ಗೆ ಮಾಹಿತಿಯೇ ಇಲ್ಲ. ಹೀಗಾಗಿ ತಮ್ಮ ಹತ್ತಾರು ಸಾವಿರ ರೂಪಾಯಿ ಹಣವನ್ನ ಸುಖ ಸುಮ್ಮನೆ ಕಳ್ಕೊಳ್ತಿದ್ದಾರೆ. ಅಷ್ಟಕ್ಕೂ ಏನಿದು ರೂಲ್ಸ್, ಆ ಹಣವನ್ನ ವಾಪಸ್ ಪಡೆಯೋದು ಹೇಗೆ, ಯಾವ ಫಾರ್ಮ್ ಫಿಲ್ ಮಾಡಬೇಕು? ಬನ್ನಿ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಹೊಸ Money Talks Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ವಿಷಯ ಏನಪ್ಪಾ ಅಂದ್ರೆ, ಆದಾಯ ತೆರಿಗೆ ಇಲಾಖೆಯ ನಿಯಮದ ಪ್ರಕಾರ ನೀವು ಯಾವುದೇ ವಾಹನವನ್ನ ಖರೀದಿಸುವಾಗ ಅದರ ಎಕ್ಸ್ ಶೋರೂಮ್ ಬೆಲೆ ಹತ್ತು ಲಕ್ಷ ರೂಪಾಯಿಗಿಂತ ಜಾಸ್ತಿ ಇದ್ರೆ ಡೀಲರ್ ನಿಮ್ಮ ಹತ್ತಿರ ಒಂದು ಪರ್ಸೆಂಟ್ ಹೆಚ್ಚುವರಿ ಹಣವನ್ನ ಕಲೆಕ್ಟ್ ಮಾಡ್ತಾರೆ. ಇದನ್ನೇ ನಾವು ಟಿಸಿಎಸ್ ಅಂದ್ರೆ ಟ್ಯಾಕ್ಸ್ ಕಲೆಕ್ಟೆಡ್ ಎಟ್ ಸೋರ್ಸ್ ಅಂತ ಕರಿತೀವಿ. ಉದಾಹರಣೆಗೆ, ನೀವು ಹದಿನೈದು ಲಕ್ಷ ರೂಪಾಯಿ ಬೆಲೆಯ ಕಾರು ತೆಗೆದುಕೊಳ್ತಾ ಇದ್ದೀರಾ ಅನ್ಕೊಳ್ಳಿ. ಅದರಲ್ಲಿ ಒಂದು ಪರ್ಸೆಂಟ್ ಅಂದ್ರೆ ಹದಿನೈದು ಸಾವಿರ ರೂಪಾಯಿಯನ್ನ ಡೀಲರ್ ನಿಮ್ಮಿಂದ ಟ್ಯಾಕ್ಸ್ ರೂಪದಲ್ಲಿ ಕಲೆಕ್ಟ್ ಮಾಡಿ ಸರ್ಕಾರದ ಖಜಾನೆಗೆ ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ ಮೂಲಕ ಜಮಾ ಮಾಡ್ತಾರೆ. ಇಲ್ಲಿ ಸಮಸ್ಯೆ ಏನಂದ್ರೆ, ಕಾರು ಕೊಂಡುಕೊಳ್ಳುವ ಖುಷಿಯಲ್ಲಿ ಅಥವಾ ಅರ್ಜೆಂಟ್ನಲ್ಲಿ ಬಿಲ್ನಲ್ಲಿರೋ ಈ ಒಂದು ಪರ್ಸೆಂಟ್ ಎಕ್ಸ್ಟ್ರಾ ಅಮೌಂಟ್ ಅನ್ನ ಜನ ಗಮನಿಸೋದೇ ಇಲ್ಲ, ಅಥವಾ ಇದು ಕೂಡ ರೋಡ್ ಟ್ಯಾಕ್ಸ್ ತರ ಹೆಚ್ಚು ಖರ್ಚು ಅಂತ ಅಂದ್ಕೊಂಡು ಸುಮ್ಮನಾಗ್ತಾರೆ. ಆದ್ರೆ ಸತ್ಯ ಏನಂದ್ರೆ, ಇದು ಖರ್ಚಲ್ಲ, ಇದು ನೀವು ಸರ್ಕಾರಕ್ಕೆ ಮುಂಗಡವಾಗಿ ಕಟ್ಟಿರೋ ತೆರಿಗೆ. ಈ ಹಣವನ್ನ ಕ್ಲೇಮ್ ಮಾಡೋದು ಹೇಗೆ? ಹಾಗಾದ್ರೆ ಈ ಹಣವನ್ನ ವಾಪಸ್ ಪಡೆಯೋದು ಹೇಗೆ? ಅದಕ್ಕೆ ನೀವು ಈ ಸಿಂಪಲ್ ಸ್ಟೆಪ್ಸ್ ಅನ್ನ ಫಾಲೋ ಮಾಡಬೇಕು. ಸ್ಟೆಪ್ ಒಂದು, ಫಾರ್ಮ್ ಟ್ವೆಂಟಿ ಸೆವೆನ್ ಡಿ ಕೇಳಿ ಪಡ್ಕೊಳ್ಳಿ. ನೀವು ಕಾರು ಖರೀದಿಸಿದ ಶೋರೂಮ್ ಅಥವಾ ಡೀಲರ್ ಹತ್ತಿರ ಹೋಗಿ ಫಾರ್ಮ್ ಟ್ವೆಂಟಿ ಸೆವೆನ್ ಡಿ ಕೇಳಿ. ಇದು ಟಿಸಿಎಸ್ ಸರ್ಟಿಫಿಕೇಟ್, ಅಂದ್ರೆ ಅವರು ನಿಮ್ಮ ಹೆಸರಿನಲ್ಲಿ ಸರ್ಕಾರಕ್ಕೆ ತೆರಿಗೆ ಕಟ್ಟಿರೋದಕ್ಕೆ ಇದೊಂದು ಸಾಕ್ಷಿ. ಸ್ಟೆಪ್ ಎರಡು, form twenty six A S ಅಥವಾ ಎ I S check ಮಾಡಿ. ಕಾರು ಡೀಲರ್ ನಿಮ್ಮ ಹಣವನ್ನ ನಿಜವಾಗ್ಲೂ ಸರ್ಕಾರಕ್ಕೆ ಕಟ್ಟಿದ್ದಾರಾ ಅಂತ ಕನ್ಫರ್ಮ್ ಮಾಡ್ಕೋಬೇಕು. ಅದಕ್ಕೆ ನೀವು ಇನ್ಕಮ್ ಟ್ಯಾಕ್ಸ್ ಪೋರ್ಟಲ್ಗೆ ಲಾಗಿನ್ ಆಗಿ Form twenty six A S ಅಥವಾ ಆನ್ಯುವಲ್ ಇನ್ಫಾರ್ಮೇಶನ್ ಸ್ಟೇಟ್ಮೆಂಟ್ ಅಂದ್ರೆ ಎ I S ಅನ್ನ ಡೌನ್ಲೋಡ್ ಮಾಡಿ ನೋಡಿ. ಅಲ್ಲಿ ಟಿಸಿಎಸ್ ಸೆಕ್ಷನ್ ನಲ್ಲಿ ಕಾರು ಖರೀದಿಸಿದ ಮೊತ್ತ ಮತ್ತು ಕಟ್ಟಿದ ತೆರಿಗೆ ಕಾಣಿಸ್ತಿದ್ಯಾ ಅಂತ ಚೆಕ್ ಮಾಡಿ. ಸ್ಟೆಪ್ ಮೂರು, ಐಟಿಆರ್ ಫೈಲ್ ಮಾಡಿ. ಇದು ಅತಿ ಮುಖ್ಯವಾದ ಹಂತ. ಆರ್ಥಿಕ ವರ್ಷದ ಕೊನೆಯಲ್ಲಿ ನೀವು ಆದಾಯ ತೆರಿಗೆ ರಿಟರ್ನ್ಸ್ ಅಥವಾ ಐಟಿಆರ್ ಫೈಲ್ ಮಾಡುವಾಗ ನೀವು ಕಾರು ಖರೀದಿಗೆ ಕಟ್ಟಿರೋ ಒಂದು ಪರ್ಸೆಂಟ್ ಟಿಸಿಎಸ್ ಹಣ ಅಲ್ಲಿ ಆಟೋಮೆಟಿಕ್ ಆಗಿ ತೋರಿಸುತ್ತೆ. ರೀಫಂಡ್ ಸಿಗೋದು ಹೇಗೆ? ಈಗ ನಿಮಗೆ ಡೌಟ್ ಬರಬಹುದು, ಹಾಗಾದ್ರೆ ಎಲ್ಲರಿಗೂ ಹಣ ವಾಪಸ್ ಬ್ಯಾಂಕ್ ಅಕೌಂಟ್ಗೆ ಬರುತ್ತಾ ಅಂತ. ಇಲ್ಲಿ ಎರಡು ಸನ್ನಿವೇಶಗಳಿವೆ. ಒಂದು ವೇಳೆ ನೀವು ಆ ವರ್ಷ ಸರ್ಕಾರಕ್ಕೆ ಕಟ್ಟಬೇಕಾದ ಒಟ್ಟು ತೆರಿಗೆ ಅಂದ್ರೆ ಟೋಟಲ್ ಟ್ಯಾಕ್ಸ್ ಲಿಯಬಿಲಿಟಿ ಈ ಟಿಸಿಎಸ್ ಮೊತ್ತಕ್ಕಿಂತ ಕಡಿಮೆ ಇದೆ ಅಂದ್ರೆ, ಅಥವಾ ನಿಮಗೆ ತೆರಿಗೆನೇ ಇಲ್ಲ ಅಂದ್ರೆ ಸರ್ಕಾರ ಈ ಒಂದು ಪರ್ಸೆಂಟ್ ಹಣವನ್ನ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ರೀಫಂಡ್ ಮಾಡುತ್ತೆ. ಅಥವಾ ನೀವು ಆ ವರ್ಷ ಹೆಚ್ಚು ತೆರಿಗೆ ಕಟ್ಟಬೇಕಾಗಿದ್ರೆ, ಉದಾಹರಣೆಗೆ ನೀವು ಐವತ್ತು ಸಾವಿರ ಟ್ಯಾಕ್ಸ್ ಕಟ್ಟಬೇಕು, ಆದ್ರೆ ಈಗಾಗಲೇ ಕಾರಿನ ಟಿಸಿಎಸ್ ಹದಿನೈದು ಸಾವಿರ ಕಟ್ಟಿದ್ದೀರಾ ಅಂದ್ರೆ ನೀವು ಕೇವಲ ಉಳಿದ ಮೂವತ್ತೈದು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕು. ಅಂದ್ರೆ ನಿಮ್ಮ ಟ್ಯಾಕ್ಸ್ ಹೊರೆ ಇಲ್ಲೂ ಕೂಡ ಕಡಿಮೆಯಾಗತ್ತೆ. ಸೊ ಒಟ್ನಲ್ಲಿ ಈ ಒಂದು ಪರ್ಸೆಂಟ್ ಹಣ ಎಲ್ಲೂ ಹೋಗಲ್ಲ, ಅದು ನಿಮ್ಮದೇ ಹಣ. ಆದ್ರೆ ಅದನ್ನ ಪಡ್ಕೋಬೇಕು ಅಂದ್ರೆ I T R file ಮಾಡೋದು ಕಡ್ಡಾಯ. ಒಂದು ವೇಳೆ I T R file ಮಾಡಲಿಲ್ಲ ಅಂದ್ರೆ ಆ ಹಣ ಸರ್ಕಾರಕ್ಕೆ ಹೋಗುತ್ತೆ, ನಿಮಗೆ ಸಿಗಲ್ಲ. ಸ್ನೇಹಿತರೆ, ಕೇವಲ ಕಾರು ಮಾತ್ರ ಅಲ್ಲ, ನೀವು ವಿದೇಶಕ್ಕೆ ಟೂರ್ ಹೋಗೋಕೆ ಪ್ಯಾಕೇಜ್ ಬುಕ್ ಮಾಡಿದ್ರು ಅಥವಾ ಫಾರಿನ್ ಕರೆನ್ಸಿ ಎಕ್ಸ್ಚೇಂಜ್ ಮಾಡಿಸ್ಕೊಂಡ್ರು ಅಲ್ಲೂ ಕೂಡ ಟಿಸಿಎಸ್ ಕಟ್ ಆಗಿರುತ್ತೆ. ಅದನ್ನು ಕೂಡ ನೀವು ಇದೇ ರೀತಿ Form twenty six A S ನಲ್ಲಿ ಚೆಕ್ ಮಾಡಿ ವಾಪಸ್ ಪಡ್ಕೋಬಹುದು. ಕಾರು ಬೆಲೆಗಳೇನೋ ಗಗನಕ್ಕೇರಿವೆ. ಇಂಥ ಸಣ್ಣ ಪುಟ್ಟ ಉಳಿತಾಯಗಳಿಂದಲೇ ನಮ್ಮ ನಿಮ್ಮ ಜೇಬಿಗೆ ಸ್ವಲ್ಪ ರಿಲೀಫ್ ಸಿಗಬಹುದು. ನೀವು ಇತ್ತೀಚೆಗೆ ಹತ್ತು ಲಕ್ಷ ರೂಪಾಯಿಗೂ ಹೆಚ್ಚು ಬೆಲೆಯ ಕಾರನ್ನ ತಗೊಂಡಿದ್ರೆ ತಕ್ಷಣ ನಿಮ್ಮ ಸಿ ಎ ಹತ್ರ ಚೆಕ್ ಮಾಡಿ ಅಥವಾ ನಿಮ್ಮ twenty six A S form check ಮಾಡಿ. ಈ ಮಾಹಿತಿ ನಿಮಗೆ ಹೊಸದು ಅಂತ ಅನ್ನಿಸ್ತಾ ಅಥವಾ ಈಗಾಗಲೇ ನಿಮ್ಗೆ ಇದರ ಬಗ್ಗೆ ಗೊತ್ತಿತ್ತಾ? ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹೊಸ ಕಾರು ತಗೊಳ್ತಾ ಇದ್ರೆ ಅವರಿಗೂ ಈ ವಿಡಿಯೋ ಶೇರ್ ಮಾಡಿ, ಅವರಿಗೂ ಹಣ ಉಳಿಯುವಂತೆ ಮಾಡಿ. ಅದೇ ಹಣದಲ್ಲಿ ಪಾರ್ಟಿ ಕೇಳೋಕೆ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ರೀತಿಯ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಮನಿ ಟಿಪ್ಸ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.